ನಿಮ್ಮ Megha_Harsha. ನಾವು ಇವತ್ತು ಹೆಸರುಬೇಳೆ ಪಾಯಸ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ ಹೆಸರುಬೇಳೆ ಪಾಯಸ ಮಾಡೋಕೆ ಒಂದು ಕಪ್ನ ಒಂದು ಟೀ ಕುಡಿ ಕಪ್ನಷ್ಟು ಹೆಸರುಬೇಳೆನ ತೊಗೊಂಡಿನಿ, ಮತ್ತು ಒಂದು ಕಪ್ನಷ್ಟು ಬೆಲ್ಲ ತೊಗೊಂಡಿನಿ, ಮತ್ತು ಒಂದು ಒಂದು ಕಪ್ಗಿಂತ ಕಡಿಮೆ ಅಷ್ಟು ಕೊಬ್ಬರಿ ತುರಿನ ತೊಗೊಂಡಿನಿ. ಇಲ್ಲಿ ತುಪ್ಪದಲ್ಲಿ ಹುರ್ಕೊಂಡು ಹುರ್ಕೊಂಡಿರೋ ಗೋಡಂಬಿ ಮತ್ತು ದ್ರಾಕ್ಷಿನ ತೊಗೊಂಡಿನಿ. ನೀವು ದ್ರಾಕ್ಷಿ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ನಾನಿಲ್ಲಿ ಫಸ್ಟು ಗ್ಯಾಸ್ ಮೇಲೆ ಒಂದು ಬಾಂಡಿನ ಇಟ್ಕೊಂಡು ಅದಕ್ಕೆ ಈ ಒಂದು ಕಪ್ ತೊಗರಿ ಬೇಳೆನ ಹುರ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳೋಣ, ಯಾಕಂದ್ರೆ ಜಾಸ್ತಿ ಕೆಂಪಾದ್ರೆ ಸರಿ ಆಗಂಗಿಲ್ಲ, ಹೊತ್ ಹೊತ್ತಿದಂಗೆ ಸ್ಮೆಲ್ ಬಂದಂಗೆ ಆಗುತ್ತೆ. ಅದಕ್ಕೆ ಸ್ಲೋ ಇಟ್ಕೊಂಡನ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳತ್ತೀನಿ. ನೋಡಿ, ಹಿಂಗೆ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡಿನಿ. ಭಾಳ ಕೆಂಪಗಾಗುವವರೆಗೂ ಹುರ್ಕೊಳ್ಳೋದು ಬೇಡ, ಇಷ್ಟಾದ್ರೆ ಸಾಕು. ನೋಡಿ, ಇದನ್ನ ಸ್ವಲ್ಪ ಆರಿಸ್ಕೊಂಡಿನಿ. ಬಿಸಿ ಬಿಸಿದ ನೀರಾಗ ಹಾಕಿ ತೊಳಿಬಾರ್ದು, ಸ್ವಲ್ಪ ಆರಿಸ್ಕೊಂಡ್ಬಿಟ್ಟು ಆಮೇಲೆ ಈಗ ನೀರಾಗ ಹಾಕಿ ತೊಳ್ಕೊಳತ್ತೀನಿ. ಹಂಗೆ ತೊಳಿಲಾರ್ದ ಹಂಗೆ ಮಾಡಿದ್ರೆ ಸ್ವಲ್ಪ ಏನಾರ ಹೊಲಸು ಪಲಸಿದ್ರೆ ಸರಿ ಆಗಂಗಿಲ್ಲ. ಅದಕ್ಕೆ ಈಗ ಅದನ್ನು ತೊಳ್ಕೊಂಡು ಒಂದೆರಡು ಸರಿ ತೊಳ್ಕೊಳತ್ತೀನಿ. ನಾನಿಲ್ಲೀಗ ತೊಳ್ಕೊಂಡಿದ್ದ ಹೆಸರು ಬೇಳೆನ ವಿಷಲ್ ಮಾಡಿಸ್ಕೊಳಕಂತಂದು ಹಾಕೊಳತ್ತೀನಿ. ತೊಳೆದ ಮೇಲೆ ಹುರಿಯಕ್ಕೆ ಆಗಂಗಿಲ್ಲಲ್ಲ, ಅದಕ್ಕೆ ಫಸ್ಟ್ನೇಕ ಹುರ್ಕೊಂಡು ಆಮೇಲೆ ತೊಳ್ಕೊಂಡಿನಿ ಹೆಸರು ಬೇಳೆನ. ಈಗ ಇದಕ್ಕೆ ಒಂದು ಕಪ್ಪಷ್ಟು ಬೇಳೆಗೆ ನಾನಿಲ್ಲಿ ಎರಡು ಕಪ್ನಷ್ಟು ನೀರು ಹಾಕಾಕತ್ತೀನಿ. ಇದನ್ನು ಎರಡು ವಿಷಲ್ ಮಾಡಿಸ್ಕೊಳ್ಳೋಣ. ಈಗ ಇದನ್ನು ಎರಡು ವಿಷಲ್ ಹೊಡೆಸ್ಕೊತೀನಿ. ಈಗ ಕುಕ್ಕರ ವಿಷಲ್ ಹೊಡಿತ ನಾನು. ನಾನಿಲ್ಲಿ ಒಂದು ಕಪ್ ತೊಗೊಂಡ್ರು ಬೆಲ್ಲನ ಕರಗಿಸ್ಕೊಳತ್ತೀನಿ. ಅಂದರೆ ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಾಗಿದ್ರೆ ಒಂದು ಕಪ್ಗಿಂತನೂ ಜಾಸ್ತಿನೂ ತೊಗೋಬೋದು. ನಾವು ಸ್ವೀಟ್ ಮೀಡಿಯಮ್ ತಿನ್ನೋದ್ರಿಂದ ನಾನು ಒಂದು ಕಪ್ ಅಷ್ಟೇ ತೊಗೊಂಡೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ ಕರಗುವಷ್ಟು ನೀರು ಹಾಕೋಣ, ಜಾಸ್ತಿ ಬೇಡ. ಇದನ್ನು ಬೆಲ್ಲ ಸ್ಮೂತಾಗಿ ಕರ್ ಕರಗಬೇಕೆಲ್ಲ, ಹಳಕಳಕ ಉಳಿಬಾರ್ದು. ನೋಡ್ರಿ, ಈಗ ಎರಡು ವಿಷಲ್ ಆದಮೇಲೆ ಬ್ಯಾಳಿ ಸರಿಯಾಗಿ ಕುದೀತ ನೋಡೋಣ ಬರ್ರಿ. ನೋಡ್ರಿ, ಹಿಂಗೆ ಹಿಟ್ಟು ಹಿಟ್ಟಂಗೆ ಆಗಿರ್ಬೇಕು, ಪೂರ ಕಾಳು ಕಾಳು ಉಳ್ದಿರಬಾರ್ದು. ಬ್ಯಾಳೆಲ್ಲ ಕರೆಕ್ಟಾಗಿ ಬೆಂದೈತಿ. ಈಗ ಇದಕ್ಕೆ ಏನು ಮಾಡೋಣ ಅಂದ್ರೆ ಈ ಬೆಲ್ಲದ ನೀರನ್ನು ಸೋಸ್ಕೊಳ್ಳೋಣ್ರಿ, ಯಾಕಂದ್ರೆ ಬೆಲ್ಲದೊಳಗು ಸ್ವಲ್ಪ ಕಸರು ಅದು ಇದ್ರೆ ಇದ್ರೆ ಹೋಗುತ್ತೆಲ್ಲ. ಹಾಂ, ಈಗ ಇದನ್ನ ಚಂದಂಗ ಮಿಕ್ಸ್ ಮಾಡ್ಕೊಳತ್ತೀನಿ. ನಾನಿಲ್ಲಿ ಏಲಕ್ಕಿ ಪುಡಿನೂ ಹಾಕೊಳತ್ತೀನಿ.
ಇಲ್ಲಿ ತುರಿದಿಟ್ಕೊಂಡಿರೋ ಕೊಬ್ಬರಿನೂ ಹಾಕೊಳತ್ತೀನಿ. ಬೇಕಾದ್ರೆ ನೀವು ಕೊಬ್ಬರಿ ಹಾಲನ್ನು ಹಾಕೋಬೋದು, ಆಪ್ಷನಲ್. ಕೊಬ್ಬರಿ ಈಗ ಯಾಕೆ ಹಾಕೊಳತ್ತೀನಿ ಅಂದ್ರೆ ಸ್ವಲ್ಪ ಅದು ಬೈಕೊಂಡ್ರೆ ಚ ಚಲೋ ಆಗುತ್ತೆ. ಹಂಗೆ ಲಾಸ್ಟಲ್ಲಿ ಹಾಕೊಂಡ್ಬಿಟ್ಟು ಹಂಗೆ ಇಟ್ಬಿಟ್ವಿ ಅಂದ್ರೆ ಅದು ಬಿರುಸು ಬಿರುಸು ಬಾಯಾಗ ಬರ್ತಿರುತ್ತಲ್ಲ, ಅದಕ್ಕೆ ಈಗ ಸ್ವಲ್ಪ ಬೇಯ್ಲಿ ಅಂತ ಹೇಳಂದು ಕೊಬ್ಬರಿ ಹಾಕೊಂಡಿನಿ. ಒಂದೆರಡು ನಿಮಿಷ ಮೆತ್ತಂಗಾದ್ಮೇಲೆ ಕೊಬ್ಬರಿ ಎಲ್ಲ ಚಂದಂಗೆ ಬೈಕೊಂಡ್ಮೇಲೆ ನಾವು ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಾಗ ಕರ್ಕೊಂಡಿದ್ದು ಹಾಕೊಳ್ಳೋಣ. ಕೊಬ್ಬರಿನೂ ಸ್ವಲ್ಪ ಬೇಯ್ದೈತಿ. ಈಗ ತುಪ್ಪದಾಗ ಕರ್ಕೊಂಡ್ರು ಡ್ರೈ ಫ್ರೂಟ್ಸ್ನ ಹಾಕೊಳತ್ತೀನಿ. ನೀವು ನಾನಿಲ್ಲಿ ಕರಿ ದ್ರಾಕ್ಷಿನ ಹಾಕೊಂಡಿನಿ, ನೀವು ಒಣ ದ್ರಾಕ್ಷಿನ ಒಂದು ಕೆಂಪು ಕಲರ್ ಇರುತ್ತಲ್ಲ ಅದನ್ನು ಹಾಕೋಬೋದು. ಈ ಹೆಸರುಬೇಳೆ ಪಾಯಸ ಟೇಸ್ಟು ಅಷ್ಟು ಸೂಪರ್ ಆಗಿರ್ತೈತಿ. ಹತ್ತು ನಿಮಿಷನಾಗ ಮಾಡ್ಕೊಳ್ಳುವಂಥದ್ದು. ಹಬ್ಬ ಹುಣ್ಣಿಮೆ ಇದ್ದಾಗೂ ನಾವು ಮಾಡ್ಕೊಂಡು ತಿನ್ಬೋದು. ಮತ್ತು ಹೆಸರುಬೇಳೆ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಈ ರೀತಿ ಕನ್ಸಿಸ್ ಕನ್ಸಿಸ್ಟೆಂಟಿ ಇರಬೇಕು. ಭಾಳ ತೆಳು ಆದರೂ ಸರಿಯಾಗಂಗಿಲ್ಲ, ಭಾಳ ಗಟ್ಟಿನೂ ಆಗಬಾರ್ದು. ಈಗ ಸವಿ ಸವಿಯಾದ ಹೆಸರುಬೇಳೆ ಪಾಯಸ ರೆಡಿ. ನಾನು ಇದಕ್ಕೆ ಇಲ್ಲಿಗ ಸ್ವಲ್ಪ ತುಪ್ಪನ ಹಾಕೊಂಡಿನಿ. ಈಗ ತುಂಬ ಟೇಸ್ಟಿಯಾಗಿರೋ ಹೆಸರುಬೇಳೆ ಪಾಯಸ ರೆಡಿ. ನೋಡಿ, ಈಗ ತುಂಬ ಟೇಸ್ಟಿಯಾಗಿರೋ ಹೆಸರುಬೇಳೆ ಪಾಯಸ ರೆಡಿ. ನಿಮಗೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. Thanks for watching video. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.